ಆತ್ಮೀಯ ವಿದ್ಯಾರ್ಥಿಗಳಿಗೆ A B study area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ಗಣಿತದ ಹತ್ತನೆಯ ಅಧ್ಯಾಯ ಆಗಿರ್ತಕ್ಕಂಥ ಘಾತಾಂಕಗಳು ಮತ್ತು ಘಾಸ್ ಘಾತಸೂಚಿಗಳು ಅಧ್ಯಾಯದ ಅಭ್ಯಾಸ ಹತ್ತು ಪಾಯಿಂಟ್ ಎರಡನ್ನು ಸ್ವವಿವರವಾಗಿ ನೋಡ್ತಾ ಹೋಗೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಹತ್ತು ಪಾಯಿಂಟ್ ಒಂದನ್ನು ಸ್ವವಿವರವಾಗಿ ನೋಡಿದ್ದೀವಿ. ಇಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಎರಡರಲ್ಲಿ ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. ಈ ಕೆಳಗಿನ ಅವುಗಳನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತದ. ಟೋಟಲ್ ಆಗಿ ಐದು ಪ್ರಶ್ನೆಗಳದಾವ, ಒಂದೊಂದಾಗಿ ನೋಡ್ತಾ ಹೋಗೋಣ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. ಇವುಗಳನ್ನ ಏನು ಮಾಡಬೇಕಾಗಿದೆ, ನಾವು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸ್ಬೇಕಾಗೈತಿ. ಯಾವ ರೀತಿಯಾಗಿ ವ್ಯಕ್ತಪಡಿಸ್ತೀವಿ ಅಂತಕ್ಕಂಥದ್ದನ್ನು ನೋಡ್ರಿ. ಅಲ್ಲಿ ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡಿದಾಗ ಒಂದರಲ್ಲಿ ಏನೈತಿ ಅಂತಂದ್ರೆ zero point zero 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 eight five ಅಂತದ. ಇಲ್ಲಿ ಇರ್ತಕ್ಕಂಥ ಪಾಯಿಂಟನ್ನು ನಾವು ಈ ಪಾಯಿಂಟನ್ನು ಈ ಕಡೆ ತೊಗೊಂಡು ಹೋದ್ವಿ ಅಂತಂದ್ರೆ ಏನು ಮಾಡಬೇಕು, ಘಾತ ಸೂಚಿಯನ್ನು ಪ್ಲಸ್ಸಲ್ಲಿ ಬರೀಬೇಕು. ಇದನ್ನು ಈ ಕಡೆ ಈ ಪಾಯಿಂಟದಿಂದ ಈ ಕಡೆ ತೊಗೊಂಡು ಹೋದ್ವಿ ಅಂತಂದ್ರೆ ಘಾತ ಸೂಚಿಯನ್ನು ಎದ್ರೊಳಗೆ ಬರಿಬೇಕಂದ್ರೆ ಮೈನಸ್ ಒಳಗೆ ಬರಿಬೇಕು. ಈಗ ಏನು ಮಾಡ್ತೀವಿ ಅಂತಂದ್ರೆ ನಾವು ಈ ಪಾಯಿಂಟನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹನ್ನೆರಡು ಅಂತಂದ್ರೆ ಎಂಟರ ಬಾಜುಕ್ ನಾವೇನು ಹಾಕೋಣ, ಪಾಯಿಂಟನ್ನು ಹಾಕೋಣ. ಎಂಟರ ಬಾಜುಕ್ ಪಾಯಿಂಟ್ ಹಾಕಿದಾಗ ಅದು ಏನಾಗುತ್ತಂದ್ರೆ ಏಟ್ ಪಾಯಿಂಟ್ ಫೈವ್ ಅಂತ ಆಗುತ್ತೆ, ಏಟ್ ಪಾಯಿಂಟ್ ಫೈವ್ ಅಂತ ಆಗುತ್ತೆ. ಇಂಟು ಇಂಟು ಹತ್ತರ ಘಾತ ಎಷ್ಟು ಸಂಖ್ಯೆಗಳನ್ನ ಬಿಟ್ಟು ಹಾಕಿದ್ದೀವಿ ನಾವು, ಹನ್ನೆರಡು ಸಂಖ್ಯೆಗಳನ್ನು ಬಿಟ್ಟು ಹಾಕಿದ್ದೀವಿ. ಸೊ ಇಲ್ಲಿರ್ತಕ್ಕಂಥ ಪಾಯಿಂಟು ಯಾವ ಕಡೆ ಚಲಿಸೈತಿ, ಬಲಗಡೆ ಚಲಿಸೈತಿ. ಅದಕ್ಕೆ ಹನ್ನೆರಡನ್ನು ಮೈನಸ್ ಹನ್ನೆರಡು ಅಂತ ಬರಿಬೇಕು. ಏನಂತ ಬರಿಬೇಕು, ಮೈನಸ್ ಹನ್ನೆರಡು. ಏಟ್ ಪಾಯಿಂಟ್ ಫೈವ್ ಇಂಟು ಹತ್ತರ ಘಾತ ಮೈನಸ್ ಹನ್ನೆರಡು. ಈ ರೀತಿಯಾಗಿ ನಾವು ಇದನ್ನು ಬರಿಬೇಕು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. ಇಲ್ಲಿ ಎರಡು ಏನದ ಅಂತಂದ್ರೆ zero point zero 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 eight four two eight four two ಅಂತದ. ಈಗ ಎಲ್ಲಿ ಪಾಯಿಂಟ್ ಹಾಕ್ತೀವಿ ಅಂತಂದ್ರೆ ನಾವು ಇಲ್ಲಿ ಏಟ್ ಬಾಜುಕ್ಕೆ ಪಾಯಿಂಟ್ ಹಾಕೋಣ. ನಾವು ಪಾಯಿಂಟ ಏಟ್ ಬಾಜುಕ್ಕೆ ಹಾಕೋಣ. ಏನಾಗುತ್ತೆ, ಒಂದು ಎರಡು, ಇದೇನಾಗುತ್ತೆ eight point four two into ಹತ್ತರ ಘಾತ ಏನು ಹಾಕಬೇಕು ಅನ್ನೋದನ್ನು ನೋಡ್ರಿ.
ಎಷ್ಟು ಸಂಖ್ಯೆಗಳನ್ನ ಬಿಟ್ಟು ಪಾಯಿಂಟ್ ಹಾಕಿವಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹನ್ನೆರಡು ಸಂಖ್ಯೆಗಳನ್ನ ಬಿಟ್ಟು ಪಾಯಿಂಟ್ ಹಾಕಿರೋದ್ರಿಂದ ಏನಾಗುತ್ತೆ? ಹತ್ತರ ಘಾತ ಮೈನಸ್ ಹನ್ನೆರಡು ಅಂತ ಆಗುತ್ತೆ. ನೆಕ್ಸ್ಟ್ ಅದ ಈ ಕಡೆ ಫೋರ್ ಆದಗಳಿಗೆ ಪಾಯಿಂಟ್ ಹಾಕಿದ್ರೆ ಅಂತಂದ್ರೆ ಹತ್ತರ ಘಾತ ಮೈನಸ್ ಹದಿಮೂರು ಅಂತ ಆಗುತ್ತೆ. ಟೂ ಆದ ನಂತರ ಪಾಯಿಂಟ್ ಹಾಕಿದ್ರೆ ಅಂದ್ರೆ ಹತ್ತರ ಘಾತ ಮೈನಸ್ ಹದಿನಾಲ್ಕು ಅಂತ ಆಗುತ್ತೆ. ಈ ರೀತಿಯಾಗಿ ಅದೇನಾಗುತ್ತೆ ಕಂಟಿನ್ಯೂಸ್ ಆಗಿ ಆಗ್ತಾ ಇರುತ್ತೆ. ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಇಲ್ಲಿ ಪಾಯಿಂಟ್ ಎಲ್ಲಿ ಇರುತ್ತಂದ್ರೆ ಈ ಪ್ಲೇಸಲ್ಲಿ ಪಾಯಿಂಟ್ ಇರುತ್ತೆ. ಯಾಕಂತಂದ್ರೆ ಒಂದು ಸಂಖ್ಯೆಯನ್ನು ಏನು ಮಾಡಿದೀವಿ ನಾವು ಬರೆದ್ಬಿಟ್ಟು ಇಲ್ಲಿಗೆ ಎಂಡ್ ಮಾಡಿದ್ದೀವಿ. ಎಂಡ್ ಅಂತಂದ್ರೆ ಇಲ್ಲಿಗೆ ಏನಾಗೈತಿ, ಇದ್ರ ಮುಂದೆ ನಾವು ಎಷ್ಟು ಬೇಕಾದಷ್ಟು ಜೀರೋಗಳನ್ನ ಪಾಯಿಂಟ್ ಇಲ್ಲಿ ಹಾಕಿ ಮುಂದೆ ಎಷ್ಟು ಜೀರೋಗಳನ್ನ ಬೇಕಾದರೂ ಕೊಡ್ಬೋದು. ಅದಕ್ಕೋಸ್ಕರ ನಾವು ಏನು ಮಾಡತ್ತೀವಿ ಅಂತಂದ್ರೆ ಈ ಪಾಯಿಂಟ್ದಿಂದ ನಾವೀಗ ಎಡಗಡೆ ಚಲ್ಸಕತ್ತೀವಿ. ಯಾವ ಕಡೆ ಚಲ್ಸಕತ್ತೀವಿ? ಎಡಗಡೆ ಚಲ್ಸಕತ್ತೀವಿ. ಸೊ ಏನು ಮಾಡೋಣ ಅಂತಂದ್ರೆ ಸಿಕ್ಸ್ ಆದ ನಂತರ ಪಾಯಿಂಟ್ ಕೊಡೋಣ. ಏನಾಗುತ್ತೆ? ಸಿಕ್ಸ್ ಪಾಯಿಂಟ್ ಜೀರೋ ಟೂ ಅಂತ ಆಗುತ್ತೆ. ಸಿಕ್ಸ್ ಪಾಯಿಂಟ್ ಜೀರೋ ಟೂ ಅಂತ ಆಗುತ್ತೆ. ಎಷ್ಟು ಪಾಯಿಂಟ್ಗಳನ್ನ ಬಿಟ್ಕೊಟ್ಟಿವಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಇಂಟು ಹತ್ತರ ಘಾತ ಯಾವ ಹದಿನಾಲ್ಕು? ಪ್ಲಸ್ ಹದಿನಾಲ್ಕು ಆಗಿರುತ್ತೆ. ಹತ್ತರ ಘಾತ ಯಾವುದಾಗಿರುತ್ತೆ? ಪ್ಲಸ್ ಹದಿನಾಲ್ಕು ಅಂತ ಆಗಿರುತ್ತೆ. ನೆಕ್ಸ್ಟ್ ನಾಲ್ಕನ್ನು ನೋಡ್ರಿ, ಇಲ್ಲಿ ನಾಲ್ಕು ಕೂಡ ಇಲ್ಲಿ ಸ್ಟಾರ್ಟಿಂಗ ಪಾಯಿಂಟ್ ಇರೋದ್ರಿಂದ ಏನು ಮಾಡ್ಬೇಕು ನಾವೀಗ ಬಲಗಡೆ ಚಲಿಸ್ಬೇಕು. ಸೊ ಏನು ಮಾಡ್ತೀರಿ ಅಂತಂದ್ರೆ ಅದನ್ನು eight point eight point seven three seven eight point three seven ಅಂತ ಮಾಡ್ಕೋತೀರಿ. ಅಲ್ಲಿ ಎಂಟರ ಆದ ತಕ್ಷಣ ಪಾಯಿಂಟನ್ನು ಹಾಕ್ತೀರಿ. ಆವಾಗ ಏನಾಗುತ್ತೆ? ಇಂಟು ಹತ್ತರ ಘಾತ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಮೈನಸ್ ಒಂಬತ್ತು ಅಂತಕ್ಕಂಥದ್ದಾಗಿರುತ್ತೆ. ಎಂಟು ಪಾಯಿಂಟ್ ಮೂರು ಏಳು ಇಂಟು ಹತ್ತರ ಘಾತ ಮೈನಸ್ ಏಳು ಒಂಬತ್ತು ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಇಲ್ಲೂ ಕೂಡ ಏನಿಲ್ಲ, ಯಾವುದೇ ಪಾಯಿಂಟ್ ಇಲ್ಲ. ಸೊ ಹಂಗಿದ್ರೆ ಏನಾಗಿರುತ್ತೆ? ಎಂಟಿಗೆ ಪಾಯಿಂಟ್ ಇರುತ್ತೆ. ಈಗ ನಾವೇನು ಮಾಡಬೇಕು? ಎಡಗಡೆ ಚಲಿಸ್ಬೇಕು. ಸೊ ಮೂರಾದ ತಕ್ಷಣ ನಾವೇನು ಮಾಡೋಣ? ಪಾಯಿಂಟನ್ನು ಹಾಕೋಣ. ಮೂರು point one eight six into ಎಷ್ಟು ಸಂಖ್ಯೆಗಳನ್ನು ಬಿಟ್ಟು ಪಾಯಿಂಟ್ ಕೊಟ್ಟಿವಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತರ ಘಾತ ಹತ್ತು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. ಕೆಳಗಿನವುಗಳನ್ನು ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದಾರೆ. ಈಗ ಏನು ಮಾಡಿದ್ದೀವಿ ನಾವು? ದಶಮಾಂಶ ಇದ್ದದ್ದನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿದ್ವಿ. ಈಗ ಏನದಾವಿತ್ತಂದ್ರೆ ಇವಾಗ ಘಾತಾಂಕ ರೂಪದಲ್ಲಿದಾವ. ಈಗ ಏನು ಮಾಡ್ಬೇಕು? ಇವನ್ನ ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಬೇಕು. ಟೋಟಲ್ ಆಗಿ ಆರು ಪ್ರಶ್ನೆಗಳದಾವ, ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಎರಡರಲ್ಲಿ ಒಂದನೇ ಕ್ವಶನನ್ನು ನೋಡ್ರಿ. ನಮಗೇನು ಮಾಡಬೇಕಾಗಿತ್ತು? ಘಾತಾಂಕ ರೂಪದಲ್ಲಿರ್ತಕ್ಕಂಥದ್ದನ್ನು ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಬೇಕಾಗಿತ್ತು. ಪ್ರಶ್ನೆ ಸಂಖ್ಯೆ ಒಂದು ಏನೈತಿ ಅಂದ್ರೆ three point zero two into ten raise to minus six ಅಂತ ಐತಿ. ಇದನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ ಮೈನಸ್ ಸಿಕ್ಸ್ ಇರೋದ್ರಿಂದ, ಹತ್ತರ ಘಾತ ಮೈನಸ್ ಸಿಕ್ಸ್ ಇರೋದ್ರಿಂದ ಈ ಸಂಖ್ಯೆಯ ಈ ಪಾಯಿಂಟ್ ಏನೈತಲ್ಲ ಇದನ್ನು ನಾವು ಎಡಗಡೆ ಚಲಿಸಿ ಆರು ಸಂಖ್ಯೆಗಳನ್ನು ಬಿಟ್ಟು ನಾವು ಏನು ಮಾಡ್ಬೇಕಂದ್ರೆ ಪಾಯಿಂಟನ್ನು ಕೊಡಬೇಕು. ಸೊ ಏನು ಮಾಡ್ತೀರಿ ಅಂತಂದ್ರೆ ಇಲ್ಲಿ zero point two zero three zero two ಹಂಗೆ ಬರೀರಿ. ನೆಕ್ಸ್ಟ್ ಏನಾಗಬೇಕು, ಇಲ್ಲಿರ್ತಕ್ಕಂಥ ಪಾಯಿಂಟು ಯಾವ ಕಡೆ ಈ ಕಡೆ ಹೋಗ್ಬೇಕು ಅಂದ್ರೆ ಎಡಗಡೆ ಹೋಗಬೇಕು. ಈ ತ್ರೀ ಪಾ ತ್ರೀ ಈಚೆ ಕಡೆ ಒಂದು ಐತೆ ಆಲ್ರೆಡಿ, ಮೂರು ಅಂತಕ್ಕಂಥದ್ದು ಐತಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಅಂತಂದ್ರೆ zero point zero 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 three zero two ಅಂತ ಇದು ದಶಮಾಂಶ ರೂಪ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡಿದಾಗ ಇಲ್ಲೇನೈತಿ ಅಂತಂದ್ರೆ ಹತ್ತರ ಘಾತ ಪ್ಲಸ್ ನಾಲ್ಕು ಅಂತೈತಿ. ಸೊ ಬಿಂದು ಯಾವ ಕಡೆ ಚಲಿಸ್ಬೇಕೀಗ? ಪಾಯಿಂಟು ಬಲಗಡೆ ಚಲಿಸ್ಬೇಕು. ಸೊ ನಾಲ್ಕು ಆ್ಯಸ್ it is ಹಂಗೆ ಬಿಡ್ರಿ ಬರೀರಿ. ನಾಲ್ಕು ಹತ್ತರ ಘಾತ ನಾಲ್ಕು ಇರೋದ್ರಿಂದ ಒಂದು ಎರಡು ಮೂರು ನಾಲ್ಕು ಇದೆಷ್ಟಾಗುತ್ತಂದ್ರೆ ನಲವತ್ತೈದು ಸಾವಿರ ಅಂತ ಆಗುತ್ತೆ. ನೆಕ್ಸ್ಟ್ ಈ ಮೂರು ಇಂಟು ಹತ್ತರ ಘಾತ ಮೈನಸ್ ಎಂಟು ಅಂತ ಐತಿ. ಈಗ ಏನು ಮಾಡಬೇಕು ಅಂತಂದ್ರೆ ಪಾಯಿಂಟ ಇಲ್ಲೈತಿ, ಈಗ ಈ ಕಡೆ ಚಲಿಸ್ತಾ ಹೋಗಬೇಕು, ಅಂದ್ರೆ ಎಡಗಡೆ ಚಲಿಸ್ತಾ ಹೋಗಬೇಕು. ಏನಾಗುತ್ತಂದ್ರೆ ಮೂರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಸಂಖ್ಯೆಗಳಾದ ನಂತರ ಪಾಯಿಂಟ್ ಕೊಡ್ತೀವಿ. ಇದು ಎಷ್ಟಾಗುತ್ತಂದ್ರೆ zero point zero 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 three ಅಂತ ಆಗುತ್ತೆ. ಇದು ದಶಮಾಂಶ ರೂಪ. ನೆಕ್ಸ್ಟ್ ಇಲ್ಲಿ ಏನೈತಿ ಅಂತಂದ್ರೆ ಹತ್ತರ ಘಾತ ಒಂಬತ್ತು, ಯಾವ ಒಂಬತ್ತು ಐತಿ ಅಂದ್ರೆ ಪ್ಲಸ್ ಒಂಬತ್ತು ಐತಿ. ಸೊ ಈಗ ಏನು ಮಾಡಬೇಕು, ಈ ಪಾಯಿಂಟ್ ಇರ್ತಕ್ಕಂಥದ್ದು ಬಲಗಡೆ ಚಲಿಸ್ಬೇಕು. ಸೊ ಏನು ಮಾಡ್ತೀರಿ ಅಂದ್ರೆ ಒಂದು ಆ್ಯಸ್ it is ಬರೀರಿ. ಬರ್ದ್ರಿ ಅಂತಂದ್ರೆ ಎಷ್ಟು ಸಂಖ್ಯೆಗಳ ದಾಟಬೇಕು? ಒಂಬತ್ತು ಸಂಖ್ಯೆಗಳು ದಾಟಬೇಕು ಬಿಂದು. ಸೊ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಈ ರೀತಿಯಾಗಿ ಇದನ್ನು ನಾವು ದಶಮಾಂಶ ರೂಪದಲ್ಲಿ ಬರಿತೀವಿ. ನೆಕ್ಸ್ಟ್ ಏನು ಮಾಡ್ತೀರಿ ಅಂತಂದ್ರೆ ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಐದಕ್ಕೆ ಏನೈತಿ ಅಂದ್ರೆ ಹತ್ತರ ಘಾತ ಪ್ಲಸ್ ಹನ್ನೆರಡು ಐತಿ. ಸೊ ಈಗ ಏನು ಮಾಡಬೇಕಿದು ಪಾಯಿಂಟ್ ಬಲಗಡೆ ಚಲಿಸ್ಬೇಕು. ಸೊ ಐದು ಐದರ ಬಾಜು ಇರುತ್ತೆ ಅಂದರೆ ಇದನ್ನ ಕೌಂಟ್ ಮಾಡೋಂಗಿಲ್ಲ. ಸೊ ಈ ಕಡೆಯಿಂದ ಹೋಗ್ಬೇಕಂದ್ರೆ ಎಂಟು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಪಾಯಿಂಟ್ ಜೀರೋ. ಈ ರೀತಿಯಾಗಿ ನಾವೇನು ಮಾಡ್ತೀವಿ ಅಂತಂದ್ರೆ ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸ್ತೀವಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಆರನ್ನು ನೋಡಿದಾಗ ಹತ್ತರ ಘಾತ ಪ್ಲಸ್ ಆರು ಅಂತ ಐತಿ. ಸೊ ಇದು ಪಾಯಿಂಟ್ ಬಲಗಡೆ ಚಲಿಸ್ಬೇಕು. ತ್ರೀ ಹಾಗೆ ಇಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ರೀತಿಯಾಗಿ ನಾವು ಇದನ್ನು ಬಲಗಡೆ ಚಲಿಸ್ತೀವಿ. ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಇಲ್ಲಿ ಈ ಕೆಳಗಿನ ಹೇಳಿಕೆಗಳಲ್ಲಿ ಕಂಡುಬರುವ ಸಂಖ್ಯೆಗಳನ್ನ ಸಾಮಾನ್ಯ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದಾರೆ. ಸಬ್ ಕ್ವಶನ್ ಒಂದನ್ನು ನೋಡ್ರಿ. ಒಂದು ಮೈಕ್ರಾನ್ ಅಂತಂದ್ರೆ one by ten lakh one by ten lakh ಮೀಟ್ರಿಗೆ ಸಮವಾಗಿದೆ ಅಂತ ಹೇಳಿದ್ದಾರೆ. ಇದನ್ನು ನಾವು ಸಾಮಾನ್ಯ ರೂಪದಲ್ಲಿ ಯಾವ ರೀತಿ ಬರಿತೀವಿ ಅಂತಕ್ಕಂಥದ್ದನ್ನು ನೋಡ್ರಿ. ಒನ್ ಬೈ ಟೆನ್ ಲ್ಯಾಕ್ ಅಂತ ಅದ. ಇದನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದಾಗ ಒಂದು ಇಂಟು ಈ ಒಂದು ಬಾಜು ಎಷ್ಟು ಪಾಯಿಂಟ್ಗಳದಾವ ನೋಡ್ರಿ, ಸ ಜೀರೋಗಳದಾವ ನೋಡ್ರಿ, ಟೋಟಲಾಗಿ ಆರು ಜೀರೋಗಳದಾವ. ಇದನ್ನು ನಾವು ಏನು ಮಾಡ್ತೀವಿ ಅಂತಂದ್ರೆ ಹತ್ತರ ಘಾತ ಮೈನಸ್ ಆರು ಅಂತ ಬರಿತೀವಿ. ಇಲ್ಲ ಅಂತಂದ್ರೆ ಇನ್ನೊಂದು ಪ್ರೊಸೀಜರ್ ನಿಮಗೆ ಗೊತ್ತದ. ಏನಪ್ಪ ಅಂತಂದ್ರೆ ಘಾತಾಂಕಗಳ ನಿಯಮದ ಪ್ರಕಾರ ಒನ್ ಬೈ ಟೆನ್ನನ್ನು ನಾವು ಏನಂತ ಬರಿತೀವಿ ಅಂತಂದ್ರೆ ಯಾವ ರೀತಿ ಬರ್ಕೋಬೋದು, ಒನ್ ಬೈ ಟೆನ್ನನ್ನು ಟೆನ್ ಲ್ಯಾಕ್ ಐತೆ ಇಲ್ಲಿ, ಟೆನ್ ಲ್ಯಾಕನ್ನು ನಾವು ಯಾವ ರೀತಿ ಬರ್ಕೋತೀವಿ ಅಂತಂದ್ರೆ ಈ ರೀತಿಯಾಗಿರತಕ್ಕಂಥದ್ದನ್ನು ಯಾ one divided by one into ಹತ್ತರ ಘಾತ ಏನಂತಾಗುತ್ತೆ ಮೈನಸ್ ಸಿಕ್ಸ್ ಅಂತ ಬರ್ಕೋತೀವಿ, plus six sorry plus six ಅಂತ ಬರ್ಕೋತೀವಿ. ಇದು ಮೇಲೆ ಹೋಯ್ತು ಅಂತಂದ್ರೆ ಏನಾಗುತ್ತಂದ್ರೆ ಒನ್ ಇಂಟು ಹತ್ತರ ಘಾತ ಮೈನಸ್ ಆರು ಅಂತ ಆಗುತ್ತೆ. ಇದು ಘಾತಾಂಕಗಳ ನಿಯಮ ಎಲ್ಲರಿಗೂ ಗೊತ್ತದ, ನಾವು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀವಿ. ಈ ರೀತಿಯಾಗಿ ಕೂಡ ನಾವೇನು ಮಾಡ್ಬೋದು, ಇದನ್ನು ಬರಿಬಹುದು. ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. ಒಂದು ಎಲೆಕ್ಟ್ರಾನ್ನ ವಿದ್ಯುತ್ ಆವೇಶವು ಒಂದು ಎಲೆಕ್ಟ್ರಾನ್ನ ವಿದ್ಯುತ್ ಆವೇಶವು ಇಷ್ಟೆಲ್ಲ ಕೂಲಂಗಳಿಗೆ ಸಮ ಆಗಿದೆ. ಇದನ್ನು ನಾವು ಪಾಯಿಂಟ್ ಇಲ್ಲದ ಈ ಕಡೆ ಸರಿಸ್ತಾ ಹೋದಾಗ ಏನು ಮಾಡ್ಬೋದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹದಿನೆಂಟು ಸೊನ್ನೆಗಳದಾವ. ಆದ್ರೆ ನಾವೇನು ಮಾಡ್ಬೇಕಂದ್ರೆ ಹದಿನೆಂಟು ಇದು ಹತ್ತೊಂಬತ್ತು, ಹತ್ತೊಂಬತ್ತು ಅಂತಂದ್ರೆ one point six, one point six ಅಂತ ಆಗುತ್ತೆ. ಎರಡನೇದು ನೋಡ್ರಲ್ಲಿ ಒನ್ ಪಾಯಿಂಟ್ ಸಿಕ್ಸ್ ಇಂಟು ಈ ಪಾಯಿಂಟ್ ಇದ್ದದ ಇಲ್ಲಿ ಪಾಯಿಂಟ್ ಇರ್ತಕ್ಕಂಥದ್ದು ಯಾವ ಕಡೆ ಚಲಿಸೈತಿ? ಬಲಗಡೆ ಚಲಿಸೈತಿ. ಸೊ ಹತ್ತರ ಘಾತ ಹತ್ತರ ಘಾತ ಮೈನಸ್ ಹತ್ತೊಂಬತ್ತು ಅಂತ ಆಗುತ್ತೆ. ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಮೂರರಲ್ಲಿ ಸಬ್ ಕ್ವಶನ್ ಮೂರು ನೋಡ್ರಿ. ಒಂದು ಬ್ಯಾಕ್ಟೀರಿಯಾದ ಗಾತ್ರವು zero point zero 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 five ಮೀಟ್ರಿಗೆ ಸಮವಾಗಿದೆ ಅಂತ ಹೇಳಿದ್ದಾರೆ. ಈಗ ಏನು ಮಾಡ್ಬೇಕಂತಂದ್ರೆ ನಾವು ಟೋಟಲಾಗಿ ಆರು ಸೊನ್ನೆಗಳದಾವ. ಸೊ ನಾವೀಗ ಏನು ಮಾಡಬೇಕು ಅಂತಂದ್ರೆ ಈ ಪಾಯಿಂಟನ್ನು ಬಲಗಡೆ ಸರಿಸ್ಬೇಕು. ಬಲಗಡೆ ಸರಿಸಿದಾಗ ಎಷ್ಟು ಪಾಯಿಂಟ್ ಬಿಟ್ಟು ಕೊಡ್ತೀರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಐದು ಆದ ತಕ್ಷಣ ಪಾಯಿಂಟ್ ಕೊಡ್ರಿ. ಐದು ಇಂಟು ಹತ್ತರ ಘಾತ ಮೈನಸ್ ಏಳು ಅಂತಾಗುತ್ತೆ. ಏಳು ಸಂಖ್ಯೆಗಳನ್ನ ಬಿಟ್ಟು ನಾವು ಪಾಯಿಂಟ್ ಕೊಡೋದ್ರಿಂದ ಏನಾಗುತ್ತೆ? ಐದು ಇಂಟು ಹತ್ತರ ಘಾತ ಮೈನಸ್ ಏಳು ಅಂತ ಆಗುತ್ತೆ. ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ಒಂದು ಸಸ್ಯ ಜೀವಕೋಶದ ಗಾತ್ರವು, ಒಂದು ಸಸ್ಯ ಜೀವಕೋಶದ ಗಾತ್ರ ಎಷ್ಟೈತಿ ಅಂತಂದ್ರೆ zero point zero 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 one two seven five metre ಆಗಿದೆ ಅಂತ ಹೇಳಿದಾರೆ. ಇಲ್ಲಿರ್ತಕ್ಕಂಥ ಪಾಯಿಂಟನ್ನು ನಾವು ಬಲಗಡೆ ಸರಿಸಿದ್ವಿ ಅಂತಂದ್ರೆ ಅದೇನಾಗುತ್ತೆ ನೋಡ್ರಿ. ಇಲ್ಲಿ ಎಲ್ಲಿಗೆ ಸರ್ಸೋಣ? ಇಲ್ಲಿ ಒಂದು ಆದ ತಕ್ಷಣ ಪಾಯಿಂಟನ್ನು ಹಾಕಿಬಿಡೋಣ. One point two seven five into ಎಷ್ಟು ಪಾಯಿಂಟ್ ಬಿಟ್ಟಿವಿ? ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಸಂಖ್ಯೆಗಳನ್ನ ಬಿಟ್ಟು ಕೊಟ್ಟಿದ್ವಿ. ಸೊ ಹತ್ತರ ಘಾತ ಮೈನಸ್ ಐದು ಅಂತಕ್ಕಂಥದ್ದು ಆನ್ಸರ್ ಆಗತ್ತೆ. ಮೂರರಲ್ಲಿ ಐದನೇ ಕ್ವಶನ್ನ ನೋಡ್ರಿ. ಒಂದು ಕಾಗದದ ದಪ್ಪವು zero point zero seven milli ಮಿಲಿಮೀಟ್ರಿಗೆ micrometer ಅಂತ ಕರೀತಾರೆ ಆಗಿ ಆಗಿದೆ ಅಂತ ಹೇಳಿದ್ದನ್ನು ನಾವು ಹೇಳಿಕೆ ರೂಪದಲ್ಲಿ ಬರಿಬೇಕು ಅಂತಂದ್ರೆ ಜೀರೋ ಪಾಯಿಂಟ್ ಜೀರೋ ಸೆವೆನ್ ಅಂತದ. ಇದನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ ಈ ಪಾಯಿಂಟನ್ನು ಈ ಏಳು ಆದ ತಕ್ಷಣ ಕೊಟ್ವಿ ಅಂತಂದ್ರೆ ಏಳು ಇಂಟು ಹತ್ತರ ಘಾತ ಮೈನಸ್ ಎರಡು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ನಾಲ್ಕನ್ನು ನೋಡ್ರಿ. ಒಂದು ಕಂತೆಯಲ್ಲಿ ಪ್ರತಿಯೊಂದು ಇಪ್ಪತ್ತು ಎಮ್ ಎಮ್ ದಪ್ಪವುಳ್ಳ ಐದು ಪುಸ್ತಕಗಳು ಮತ್ತು ಪ್ರತಿಯೊಂದು Zero point zero one six M M ದಪ್ಪವುಳ್ಳ ಐದು ಹಾಳೆಗಳಿವೆ. ಕಂತೆಯ ಒಟ್ಟು ದಪ್ಪ ಎಷ್ಟು ಅಂತ ಕೇಳ್ತಾರೆ. ಒಂದು ಕಂತೆ ಒಳಗೆ ಎಷ್ಟು ಅದಾವತ್ತಂದ್ರೆ ಇಪ್ಪತ್ತು ಎಮ್ ಎಮ್ ದಪ್ಪ ಇರ್ತಕ್ಕಂಥ ಐದು ಪುಸ್ತಕಗಳದಾವೆ. ಪ್ರತಿಯೊಂದು ಎಷ್ಟೆಷ್ಟು ದಪ್ಪ ಅದಾವತ್ತಂದ್ರೆ zero point zero one six M M ದಪ್ಪವುಳ್ಳ ಐದು ಹಾಳೆಗಳಿವೆ. ಕಂತೆಯ ಒಟ್ಟು ದಪ್ಪವನ್ನು ನಾವೇನು ಮಾಡಬೇಕು ಅಂದ್ರೆ ಫೈಂಡ್ ಮಾಡಬೇಕು. ನೋಡ್ರಿ, ಒಂದು ಕಂತೆಯಲ್ಲಿರುವ ಒಟ್ಟು ಪುಸ್ತಕಗಳು ಎಷ್ಟದಾವ? ಐದು ಪುಸ್ತಕಗಳದಾವ. ಒಂದು ಪುಸ್ತಕದ ದಪ್ಪ ಎಷ್ಟೈತಿ ಅಂತಂದ್ರೆ ಇಪ್ಪತ್ತು ಎಮ್ ಎಮ್ ಅಂತ ಐತಿ. ಕಂತೆಯಲ್ಲಿರುವ ಒಟ್ಟು ಹಾಳೆಗಳು ಎಷ್ಟದಾವ? ಐದು ಅದಾವ. ಒಂದು ಹಾಳೆಯ ದಪ್ಪ ಎಷ್ಟೈತಿ ಅಂತಂದ್ರೆ zero point zero one six M M ಅಂತ ಐತಿ. ಕಂತೆಯ ಒಟ್ಟು ದಪ್ಪವನ್ನು ನಾವೇನು ಮಾಡಬೇಕು? ಫೈಂಡ್ ಮಾಡಬೇಕು. ಸುಮ್ಮ ಏನು ಮಾಡಬೇಕು ಅಂತಂದ್ರೆ ಇದಕ್ಕೆ ಇದಕ್ಕೆ ಗುಣಾಕಾರ ಮಾಡಿರಿ ಆ್ಯಂಡ್ ಇದಕ್ಕೆ ಇದಕ್ಕೆ ಗುಣಾಕಾರ ಮಾಡಿರಿ. ಪುಸ್ತಕಗಳ ಒಟ್ಟು ದಪ್ಪ ಅಂದಾಗ ಪುಸ್ತಕಗಳ ಗಳ ಒಟ್ಟು ದಪ್ಪ ದಪ್ಪ ಅಂದಾಗ ಏನು ಮಾಡ್ತೀರಿ ಅಂತಂದ್ರೆ ಒಂದು ಪುಸ್ತಕದ್ದು ಇಪ್ಪತ್ತು ಎಮ್ ಎಮ್ ಅಂತ ಐತಿ. ಆ್ಯಂಡ್ ಟೋಟಲಾಗಿ ಎಷ್ಟು ಪುಸ್ತಕಗಳದಾವ? ಐದು ಪುಸ್ತಕಗಳದಾವ. ಇಂಟು ಐದು ಅಂತ ಮಾಡಿದಾಗ ಐದು ಜೀರೋಲಿ ಜೀರೋ, ಐದು ಎರಡಲಿ ಹತ್ತು, ನೂರು ಎಮ್ ಎಮ್ ಅಂತ ಆಯಿತು. ನೆಕ್ಸ್ಟ್ ಹಾಳೆಯ ಒಟ್ಟು ದಪ್ಪ, ಹಾಳೆಯ ಹಾಳೆಯ ಒಟ್ಟು ದಪ್ಪ, ಹಾಳೆಗಳ ಹಾಳೆಗಳ ಒಟ್ಟು ದಪ್ಪ ಒಟ್ಟು ದಪ್ಪ ಅಂದಾಗ ಒಂದು ಹಾಳೆಯ ದಪ್ಪ ಎಷ್ಟೈತಿ ಇಲ್ಲಿ? Zero point zero one six ಅಂತದ. ಟೋಟಲ್ ಆಗಿರ್ತಕ್ಕಂಥ ಹಾಳೆಗಳು ಐದು ಅದಾವ. ಇಂಟು ಫೈವ್ ಮಾಡಿದಾಗ ಐದು ಆರಲೆ ಮೂವತ್ತು, ಮೂರು ಕ್ಯಾರಿ, ಐದು ಒಂದಲೇ ಐದು, ಐದು ಮೂರು ಎಂಟು, ಐದು ಜೀರೋಲೆ ಜೀರೋ, ಐದು ಜೀರೋಲೆ ಜೀರೋ. ಎಷ್ಟು ಸಂಖ್ಯೆಗಳು ಬಿಟ್ಟು ಪಾಯಿಂಟ್ ಐತಿ? ಒಂದು, ಎರಡು, ಮೂರು. ಸೊ ಮೂರು ಪಾಯಿಂಟ್ಗಳನ್ನ ಕೂಡಿಸ್ರಿ. ಒಟ್ಟು ಕಂತೆಯ ಕಂತೆಯ ಒಟ್ಟು ದಪ್ಪ ಅಂದಾಗ ಕಂತೆಯ ಕಂತೆಯ ಒಟ್ಟು ದಪ್ಪ ದಪ್ಪ is equal to ಹಾಳೆಗಳ ದಪ್ಪ ಗಳ ಒಟ್ಟು ದಪ್ಪ ಪ್ಲಸ್ ಪುಸ್ತಕಗಳ ಒಟ್ಟು ದಪ್ಪ ಗಳ ಒಟ್ಟು ದಪ್ಪ ಅಂತ ಮಾಡ್ಬೇಕು. ಒಟ್ಟು ದಪ್ಪ ಅಂತ ಮಾಡಬೇಕು, ದಪ್ಪ ಅಂತ ಮಾಡಬೇಕು. ಹಾಳೆಗಳ ಒಟ್ಟು ದಪ್ಪ ಎಷ್ಟೈತಿ?
Zero point zero eight zero plus ಪುಸ್ತಕದ ಒಟ್ಟು ದಪ್ಪ ಎಷ್ಟೈತಿ? ನೂರು ಎಮ್ ಎಮ್ ಅಂತ ಐತಿ. ಸೊ ಈಗ ಏನಾಗುತ್ತೆ? ಇದು ನೂರು ಪಾಯಿಂಟ್ ಜೀರೋ ಏಟ್ ಜೀರೋ ಅಂತ ಆಗುತ್ತೆ. ನೆಕ್ಸ್ಟ್ ಇದು ಏನು ಮಾಡ್ತೀರಿ ಅಂತಂದ್ರೆ, ಈ ಪಾಯಿಂಟನ್ನು ಈ ಕಡೆ ಸರಸ್ರಿ. ಏನಾಗುತ್ತಂದ್ರೆ one point zero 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 eight into ten raised to minus plus sorry plus two ಅಂತ ಆಗುತ್ತೆ. ಟೆನ್ ರೇಸ್ ಟು ಪ್ಲಸ್ ಟು ಅಂತಕ್ಕಂಥದ್ದು ಆಗಿರುತ್ತೆ. ಇದು ಏನಪ್ಪ ಅಂತಂದ್ರೆ ಕಂತೆಯ ಒಟ್ಟು ದಪ್ಪ ಆಗಿರುತ್ತೆ. ಇದು ಏನಂತಂದ್ರೆ ಕಂತೆಯ ಒಟ್ಟು ದಪ್ಪ ಆಗಿರುತ್ತೆ. ಇಲ್ಲಿವರೆಗೂ ನಾವು ಅಭ್ಯಾಸ ಹತ್ತು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡಿದ್ದೀವಿ. ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಒಂದು ಒಂದನ್ನು ಕೂಡ ನೋಡಿದ್ದೀವಿ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ನಿಮ್ಮ ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಇದೇ ರೀತಿ ನಾವು ಎಲ್ಲ ಅಭ್ಯಾಸಗಳನ್ನು ಬಿಡಿಸ್ತಾ ಇರ್ತೀವಿ. ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.